ಜನ ನನಗೆ ಹೇಗೆ ಮೆಸೇಜ್ ಮಾಡಿದರು ಅಂದರೆ, ನಾನು ಒನ್ ಡೇನಲ್ಲಿ ಟ್ರಾನ್ಸ್ಫಾರ್ಮ್ ಆಗಿಬಿಟ್ಟಿದ್ದೀನಿ ಅನ್ನೋ ಥರ ಮೆಸೇಜ್ ಮಾಡ್ತಿದ್ರು. But it tooks 5 years.
S.
Actually ಅದು ಹೇಗೆ ಸ್ಟಾರ್ಟ್ ಆಯಿತು ಅಂತಂದರೆ, ಸುಮ್ಮನೆ ಫ್ರೆಂಡ್ಸ್ ಗ್ರೂಪೆಲ್ಲ ಕೂತಿದ್ವಿ ಒಂದು ಸರ್ತಿ.
ಹ್ಮ್ ಹ್ಮ್
ಅವಾಗ ನನ್ನ ಫ್ರೆಂಡ್ ಒಬ್ಬಳು ಬಂದ್ಬಿಟ್ಟು, ಅಯ್ಯ ನಾನು ಅವಳಷ್ಟು ದಪ್ಪ ಇದ್ದೀನಾ, ಅವಳಷ್ಟು ದಪ್ಪ ಇದ್ದೀನಾ ಅಂತ ಕೇಳೋಕ್ಕೆ ಶುರು ಮಾಡಿದ್ಲು. ನಂಗೆ ಮಗು ಆಗಿತ್ತಲ್ವ, obviously I put on weight.
S.
ನನಗೆ ಅದು ತುಂಬ ಎಲ್ಲೋ ಪ್ರಿಕ್ ಆಯಿತು.
ಹಾಂ
ಸೊ ನಾನು ಹೇಳಿಲ್ಲ ಅವರಿಗೆ, ಬಟ್ ಚಾಲೆಂಜ್ ಆಗಿ ತೊಗೊಂಡು ಅದು ಪಾರ್ಟ್ ಆಫ್ the life ಆಗಿ ಹೋಗ್ಬಿಟ್ಟಿದೆ.
ಹಾಂ
ಇವಾಗಲೂ ಅಷ್ಟೇ, without workout I can't live.
S.
But ಹಾಗೆಯೇ ವರ್ಕೌಟ್ ಅಂತಲೇ ಅಂತಲ್ಲ, ಈವನ್ ನನಗೆ ಒಂದು ಪ್ಲಸ್ ಪಾಯಿಂಟ್ ಅಂದರೆ I don't eat junk foods.
Hmm
So ಅದು ಪ್ಲಸ್ ಪಾಯಿಂಟ್ ಇರೋದ್ರಿಂದ ನನಗೆ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬ ಈಸಿ ಆಯಿತು.
ಹ್ಮ್
So it took 5 years entirely. ನಾನು ಒಂದು 15 to 20 kg down ಮಾಡಿದೆ.
ಹ್ಮ್ down. ಹ್ಮ್
ಇವಾಗ ಓಕೆ, ಇವಾಗ ಈಸಿ ಆಗಿಬಿಟ್ಟಿದೆ ನನಗೆ ಅದು.
ಹ್ಮ್ <laughs>
ಫುಡ್ ಕಂಟ್ರೋಲ್ ಆಗಲಿ, ಯಾರೇ ಆಗಲಿ ಒಂದೇ ದಿನದಲ್ಲಿ ಟ್ರಾನ್ಸ್ಫಾರ್ಮ್ ಆಗೋಕ್ಕಾಗಲ್ಲ.
ಹೌದು, ಆಗಲ್ಲ.
Even 30 days transformation, 60 days transformation ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೊಟ್ಟರು it's a short cut ಅಷ್ಟೇ.
hmm ಹೌದು,
ವೆಯ್ಟ್ ಲಾಸ್ ಮಾಡೋದು ತುಂಬ ಈಸಿ, ಬಟ್ ಮೇಂಟೈನ್ ಮಾಡೋದೇನಿದೆಯಲ್ಲ ತುಂಬಾ ಕಷ್ಟ.
ಡೆಫಿನೆಟ್ಲಿ.
So you have to control on your food and regular exercise. ಸ್ವಲ್ಪ ಎಕ್ಸಸೈಸ್ ಮಾಡಿದ್ರೂ ಸಾಕು, you can easily maintain ಅಂತ ಹೇಳ್ಬೋದು.
ಹ್ಮ್ ಆ್ಯಸ್ ಅನ್ ಆರ್ಟಿಸ್ಟ್ ಈ ಫಿಟ್ನೆಸ್ ಅನ್ನೋದು how much is it important?
ಅದು ನೀವು ತೊಗೊಂಡಂಗೆ.
ಹ್ಮ್
ಕೆಲವೊಬ್ಬರಿಗೆ ಫಿಟ್ನೆಸ್ ಅಂತಂದರೆ ಪ್ಯಾಷನ್ ಆಗಿರುತ್ತೆ. ನನಗಂತೂ ಪ್ಯಾಷನ್ ಆಗಿದೆ ಇವಾಗ.
ಹ್ಮ್
ಸೊ ಇನ್ ಕೇಸ್ ನಾನೇನಾದರೂ ಈ ಇಂಡಸ್ಟ್ರಿ ಬಿಟ್ಬಿಟ್ರೆ ನಾನು ಫಿಟ್ನೆಸ್ ಟ್ರೈನರ್ ಆಗಬೇಕು ಅಂದ್ಕೊಂಡಿದ್ದೀನಿ.
<laughs> ಒಳ್ಳೇದು. <laughs>
ಸೊ ನನಗಂತೂ ಅದು ಪ್ಯಾಷನ್ ಆಗಿಬಿಟ್ಟಿದೆ.
ಹ್ಮ್
ಇನ್ನು ಕೆಲವೊಬ್ಬರಿಗೆ ವೆಯ್ಟ್ ಲಾಸ್ ಅಂತ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ ಬರೀ ಮೋಟಿವೇಶನ್ ಅಂತ ತಗೊಂಡು, ಇವಾಗ ಒಂದು ಮದುವೆ ಇರುತ್ತೆ, ಮದುವೆನಲ್ಲಿ ನಾನು ಒಂದು 10 kg ಇಳಿಸ್ಬೇಕು ಅಂತ ಒಂದು 2 months work ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಫಿಟ್ನೆಸ್ is different different. ನೀವು ಹೆಂಗೆ ಡೆಫಿನೇಷನ್ ಕೊಡ್ತೀರೋ ಆ ಥರ.
ಆದರೆ ನಿಮ್ಮ ಲೈಫಲ್ಲಿ ಇವಾಗ ಅದೊಂದು it's a part of your life ಅಂತ ಆಗ್ಬಿಟ್ಟಿದೆ.
part of the life ಆಗಿಬಿಟ್ಟಿದೆ ಅಷ್ಟೇ. ಇವಾಗ ನಾವು ದಿನಾಲೂ ಊಟ ಹೆಂಗೆ ಮಾಡ್ತೀವಿ, ಎವ್ರಿ ಡೇ ವರ್ಕ್ ಹೆಂಗೆ ಮಾಡ್ತೀವಿ, it is the part of the life ಅಷ್ಟೇ.
ಡೆಫಿನೆಟ್ಲಿ ಆ ಥರ. ಎಸ್.